Hi, hello, welcome back to our channel friends. ನಾನು ನಿಮ್ಮ ಪೂಜಾ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಳತ್ತೀನಿ. ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬಂದೇನಿ. ಇವಾಗ ಬಂದು ಫ್ರೆಶ್ ಆಗಿದ್ದೀನಿ. ಇವತ್ತು ಸ್ಯಾಟರ್ಡೆ, ಇವತ್ತು ಲಾಸ್ಟ್ ಡೇ ನೈಟ್ ಡ್ಯೂಟಿ ನಂದು. ಇವತ್ತು ನೈಟ್ ಹೋಗಬೇಕು, ನಾಳೆ ನೈಟ್ ಆಫ್. ಇವಾಗ ನಾನು ಫ್ರೆಶ್ ಆಗಿದ್ದೀನಿ. ದೇವ್ರಿಗೆ ಹೋಗಾರಿದ್ದೀವಿ, ಹನುಮ ದೇವ್ರಿಗೆ. ಸೊ ಎಲ್ಲಿ ಹೋಗ್ತೀವಿ, ಏನೆಲ್ಲ ಮಾಡ್ತೀವಿ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಈ ವ್ಲಾಗನ್ನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮತ್ತು ಇನ್ನೂ ಸಹ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನನ್ನ ಮಗ ತಮ್ಮ ತಮ್ಮ ಆನ್ ಮಾಡತ್ತಿ, ಆನ್ ಮಾಡತ್ತಪ್ಪ, ಆನ್ ಮಾಡತ್ತಿ ಅಪ್ಪಾಜಿ, ಆನ್ ಮಾಡತ್ತೀರಿ, ಆನ್ ಮಾಡತ್ತೀರಿ. ಎದ್ದಾನು, ಆಟ ಆಡ್ತಾ ಇದ್ದಾನು. ಆ್ಯಕ್ಚುಲಿ ನಾ ಬರೋಕ್ಕಿಂತ ಮುಂಚೆನೇ ಎದ್ದು ಬಿಡ್ತಾನವ, ಎದ್ದು ಆಟ ಆಡ್ತಿರ್ತಾನು. ಬಾಲ್ ನೋಡಿ, ಬಾಲ್ ಜೊತೆ ಆಟ ಆಡ್ತಾ ಇದ್ದಾನು. ಅವನ ಫೇವ್ರೇಟ್ ಬಾಲ್ ಅಂತ ಅನ್ಬೋದು. ಬಾಲ್, ಈ ಬಾಲ್ ಕೊಟ್ರೆ ಆರಾಮ್ ರಿಲ್ಯಾಕ್ಸಾಗಿ ಆಟ ಆಡ್ಕೋತ ಕುಂತಾನು. ನನ್ನ ಹತ್ರ ಬರೋದಿಲ್ಲ, ನನಗೆ ಕೆಲಸ ಮಾಡಕ್ಕೆ ಕೊಟ್ಬಿಡ್ತಾನು. ಮಗನಿಗೇನು ರೆಡಿ ಮಾಡಬೇಕು. ನಮ್ಮದೆಲ್ಲ ರೆಡಿ ಆದಮೇಲೆ, ಎಲ್ಲರದು ಸ್ನಾನ ಮುಗಿದ್ಮೇಲೆ ಅವನಿಗೆ ಸ್ನಾನ ಮಾಡಿಸ್ತೀನಿ. ಆಮೇಲೆ ಫಸ್ಟ್ ಅವ್ನು ರೆಡಿ ಮಾಡಿಸಿ ನಾ ರೆಡಿ ಆಗ್ತೀನಿ. ಯಾವ ರೀತಿ ರೆಡಿ ಆಗ್ತೀನಂತ ನಿಮಗೆ ತೋರಿಸ್ತೀನಿ. ಈ ಕಡೆ ನೋಡಿ, ನನ್ನ ಮಗಳು ಇನ್ನೂ ಎದ್ದೇ ಇಲ್ಲ. ಏಳು ಏಳು ಅಂತ ಹೇಳ್ತಾ ಇದ್ದೀನಿ. ಓ.
ಫಸ್ಟ್ ನಾಗೆದಿ.
ಗೇಮ್ ಆಡತ್ತಿ. ಹಸ್ಬೆಂಡ್ ಸ್ನಾನ ಮಾಡಕ್ಕೆ ಹೋಗಿದಾರೆ. ಸೊ ಸ್ನೇಹಿತರೆ, ಹೆಣ್ಮಕ್ಳ ದಿನ ಸ್ಟಾರ್ಟ್ ಆಗೋದು ಇಲ್ಲಿಂದ ಅಂತ ಅನ್ಬೋದು. ಇವಾಗ ನಾನು ದೇವ್ರ ಪೂಜೆ ಎಲ್ಲ ಮಾಡಿದ್ನಿ. ಹೊರಗೆ ರಂಗೋಲಿ ತೆಗಿಬೇಕಂತ ತೆಗಿತಾ ಇದ್ದೀನಿ. ನೈಟ್ ಡ್ಯೂಟಿ ಇದ್ದಾಗ ನಾನು ಬಂದು ಎಷ್ಟೊತ್ತಾಗಲಿ ಬಂದು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ರಂಗೋಲಿ ಮಾತ್ರ ತೆಗೆಯೋದು, ಮಿಸ್ ಮಾಡೋದಿಲ್ಲ. ರಂಗೋಲಿ ತೆಗೀತಂದರೆ ಮನ್ಸಿಗೆ ಒಂಥರ ಸಮಾಧಾನ, ಶಾಂತಿ ಅಂತ ಅನ್ಬೋದು.
ಇವಾಗ ರಂಗೋಲಿನ ತೆಗಿತಾ ಇದ್ದೀನಿ. ಇದು 2ದಿಂದ 4 ಡಾಟ್ಸ್ದ ರಂಗೋಲಿ. ಫುಲ್ ಸಿಂಪಲ್ ಐತಿ, ಈಸಿ ಐತಿ, ಎಲ್ಲರೂ ತೆಗಿಬೋದು. ನಿಮಗೆ ಇಷ್ಟ ಆದರೆ ಒಂದು ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗೈತಿ. ಇದರಲ್ಲಿ ಹಳದಿ ಮತ್ತು ಕೆಂಪು ಕಲರ್ ತುಂಬಿತಂದ್ರೆ ಇನ್ನೂ ಮಸ್ತ್ ಕಾಣ್ತೈತಿ. ಬಟ್ ಇಲ್ಲೇ ನನಗೆ ಟೈಮ್ ಇರಲಿಲ್ಲ, ಸೊ ಅದಕ್ಕೋಸ್ಕರ ಜಸ್ಟ್ ವೈಟ್ ರಂಗೋಲಿದಿಂದ ತೆಗಿತಾ ಇದ್ದೀನಿ. ಇದರಲ್ಲಿ ಹಳದಿ ಮತ್ತು ಕೆಂಪು ಬಣ್ಣ ತುಂಬಿತಂದ್ರೆ ಭಾಳ ಮಸ್ತ್ ಕಾಣ್ತೈತಿ. ನಾನು ನೆಕ್ಸ್ಟ್ ಟೈಮ್ ನಿಮ್ಗೆ ತೆಗೆದು ತೋರಿಸ್ತೀನಿ. ಸೊ ರಂಗೋಲಿ ಇಷ್ಟ ಆಯ್ತಂದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇದೇ ರೀತಿ ನಾ ಡೈಲಿ ರಂಗೋಲಿನ ತೆಗಿತಾ ಇರ್ತೀನಿ, ಸೊ ಹಾಕ್ತಾ ಇರ್ತೀನಿ ನೋಡಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನೀವು ನಿಮ್ಮ ಡೋರ್ ಮುಂದೆ ತೆಗೀರಿ ಅಂತ ಹೇಳ್ತೀನಿ. ಹೊರಸಲ್ಗೆ ಕುಂಕುಮ ಭಂಡಾರ ಹಚ್ಚಿದ್ನಿ, ಹೊರಸಲ ಮೇಲೆ ಕೂಡ ರಂಗೋಲಿ ತೆಗೆದ್ನಿ. ನನ್ನ ಮಗನ ಆಟ ಆಡೋಕೆ ಬಿಟ್ಟು ಬಂದೇನಿ, ವಾಕರ್ನಲ್ಲೇ ಹಾಕಿ ಕುಣ್ಸಿದ್ನಿ. ಹಸ್ಬೆಂಡ್ ಸ್ನಾನ ಮಾಡ್ತಾಯಿದ್ದಾರು. ಹಸ್ಬೆಂಡ್ ಸ್ನಾನ ಆದ ತಕ್ಷಣ ನನ್ನ ಮಗಳಿಗೆ ಮಾಡಿಸ್ಬೇಕು, ಆಕೆದು ಹೆಡ್ ಬಾತ್ ಮಾಡಬೇಕು. ಇವತ್ತು ದೇವ್ರಿಗೆ ಹೋಗಾರಿದ್ದೀವಿ, ಸೊ ಹಾಗಾಗಿ ಹೆಡ್ ಬಾತ್ ಮಾಡಬೇಕು. ನಾನು ಕೂಡ ಹೆಡ್ ಬಾತ್ ಮಾಡಿದ್ದೀನಿ. ಎಲ್ಲಿ ಹೋಗ್ತೇವಿ, ಏನೆಲ್ಲ ಮಾಡ್ತೀವಿ ಅಂತ ಪ್ರತಿಯೊಂದೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗ್ತೈತೆ ಅಂತ ಅನ್ಕೋತೀನಿ, ಎಂಜಾಯ್ ಮಾಡ್ತೀರಾ ಅಂತ ಅನ್ಕೋತೀನಿ. ಪ್ಲೀಸ್ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಡೈಲಿ ಮಿಸ್ ಮಾಡಲ್ದೇ ಇನ್ನು ಕಂಟಿನ್ಯೂ ಆಗಿ ನಾ ವಿಡಿಯೋಸ್ನ ಹಾಕ್ತಾ ಇರ್ತೀನಿ. ಸೊ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಸರಿಯಪ್ಪ, ಸರಿ. ಸ್ನೇಹಿತರೆ, ಇವಾಗ ನಾವು ದೇವ್ರಿಗೆ ಹೋಗ್ತಾ ಇದ್ದೇವೆ. ಸಾರಿ, ಯಾಕಾದರೆ ನಾನು ನನ್ನ ಔಟ್ಫಿಟ್ಟನ್ನು ತೋರಿಸ್ಲಿಲ್ಲ, ಯಾಕಂದರೆ ತುಂಬ ಲೇಟಾಗಿತ್ತು. ಮತ್ತೊಂದಂದರೆ ನನ್ನ ಮಗ ಫುಲ್ ಕಿರಿಕಿರಿ ಮಾಡ್ತಾಯಿದ್ದ. ಸೊ ಡೈಲಿ ಅವ 10 ಗಂಟೆಗೆಲ್ಲ ಮನ್ಕೊಂಡು ಬಿಡ್ತಾನು. ಇವತ್ತು ದೇವ್ರಿಗೆ ಬರೋದಿತ್ತಂತ ನಾನು ಅವನ ಮಲಸಲಿಲ್ಲ, ಅದಕ್ಕೆ ಅವ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ದ. ಬರಬೇಕಾದ್ರೆ ಆರಾಮ್ ಗಾಡಿನಲ್ಲೇ ಮಲ್ಕೊಂಡ.
ಸೊ ಇವಾಗ ನಾವು ದೇವಸ್ಥಾನಕ್ಕೆ ಬಂದಿದ್ದೇವೆ. ಈ ಗುಡಿ ಬಂದು ಚಿಕ್ಕೋಡಿ ತಾಲೂಕಿನಲ್ಲೇ ತೋರಣಹಳ್ಳಿ ಅಂತ ಒಂದು ಸಣ್ಣ ಹಳ್ಳಿ ಅಂತ ಹೇಳ್ಬೋದು. ಅಲ್ಲಿ ಹನುಮದೇವ್ರ ಗುಡಿ ಐತಿ, ಫುಲ್ ಫೇಮಸ್ ಐತಿ. ನಾವು ಪ್ರತಿ ಶನಿವಾರ ಇಲ್ಲಿ ಬರ್ತೇವೆ. ಅದರಲ್ಲೇ ಇಲ್ಲಿ ಬಂದು ಏನೆಲ್ಲ ನಾವು ವಿಶ್ ಬೇಡ್ಕೋತೀವಿ ಅದಕ್ಕೆ ಸಕ್ಸಸ್ ಆಗ್ತೈತಿ, ಕಂಪ್ಲೀಟ್ ಆಗ್ತೈತಿ. ಭಕ್ತರದ ಇಲ್ಲಿ ಭಾಳ ಅಂದ್ರೆ ಭಾಳ ವಿಶ್ವಾಸ ಐತಿ ಈ ಹನುಮದೇವರ ಮೇಲೆ. ಸೊ ಇಲ್ಲಿ ಬಂದು ನಾವು ಸ್ವಲ್ಪ ಕಾಯಿ ಎಲ್ಲ ತೊಗೊಂಡ್ವಿ. ಕಾಯಿ ಹೂವು ಎಲ್ಲ ತಗೊಂಡು ಇವಾಗ ದೇವರ ದರ್ಶನ ಮಾಡಿ ಪ್ರದಕ್ಷಿಣ ಹಾಕ್ತಾ ಇದ್ದೇವೆ. ಆ್ಯಕ್ಚುಲಿ ಒಳಗೆ ಗರ್ಭಗುಡಿನಲ್ಲೇ ವಿಡಿಯೋ ಮಾಡೋಕೆ ಅಲೌಡ್ ಇಲ್ಲ. ಸೊ ಹಾಗಾಗಿ ಒಳಗೆ ವಿಡಿಯೋನ ಮಾಡಲಿಲ್ಲ. ನಂದು ಒಂದು ಬೇಡಿಕೆ ಇತ್ತು ದೇವ್ರ ಹತ್ರ, ನನ್ನ ಮಗಂದ ಡೆಲಿವರಿ ಆದಮೇಲೆ ನಾ ತೊಗೊಂಡು ಬಂದು ಇಲ್ಲಿ ಗರ್ಭಗುಡಿನಲ್ಲಿ ಒಂದು ದರ್ಶನ ಮಾಡಿಸ್ಬೇಕು ಅಂತ. 1 ಇಯರ್ ಆಯಿತು ನಾವು ದೇವರಿಗೆ ಬಂದೇ ಇರಲಿಲ್ಲ. ಇವಾಗ ನನ್ನ ಮಗ ಸ್ವಲ್ಪ ದೊಡ್ಡವ ಆದಮೇಲೆ ಇನ್ನು ಜಸ್ಟ್ ಇನ್ನು ಸ್ವಲ್ಪ ದಿವಸನಲ್ಲೇ 1 ಇಯರ್ ಕಂಪ್ಲೀಟ್ ಆಗ್ತೈತಿ. ಸೊ ಅದಕ್ಕೆ ನಾವು ದೇವರಿಗೆ ಬಂದಿದ್ವಿ. ಸ್ನೇಹಿತರೆ, ನಂದು ಹರಕೆ ಇತ್ತು ಮಗನ ಕರ್ಕೊಂಡು ಬರ್ತೇನಂತ. ಮಗ ಸಣ್ಣವಿದ್ದ, ಸೊ ಹಾಗಾಗಿ ನಾ ತೊಗೊಂಡು ಬರುಲಾಗಿದ್ನಿ. ಇವಾಗ ಸ್ವಲ್ಪ ಹೆಲ್ದಿಯಾಗಿ ದೊಡ್ಡವಾಗಿದ್ದಾನು, ಸಾರಿ ದೊಡ್ಡವಾಗಿದ್ದಾನು. ಅದಕ್ಕೆ ಅವನ ಕರ್ಕೊಂಡು ಬಂದಿದ್ದೇವೆ. ಗರ್ಭಗುಡಿನಲ್ಲಿ ಅವ್ನು ತೊಗೊಂಡು ಹೋಗಿ ಅರ್ಚನೆ ಎಲ್ಲ ಮಾಡಿಸಿದ್ರು, ಪೂಜೆ ಮಾಡಿಸಿದ್ರು, ದೇವ್ರ ಕಾಲಾಗ ಅವ್ನು ಹಾಕಿದ್ರು. ಆ ಎಲ್ಲ ಮೂಮೆಂಟ ಕ್ಲಿಪ್ ಮಾಡೋಕೆ ಆಗಲಿಲ್ಲ, ಅಲ್ಲೇ ಅಲೌಡ್ ಇರಲಿಲ್ಲ, ಅಲ್ಲಿ ವಿಡಿಯೋ ಮಾಡೋಕೆ ಆಗಲಿಲ್ಲ. ದೇವ್ರ ದರ್ಶನ ಎಲ್ಲ ಮುಗಿದ ಮೇಲೆ ಪ್ರದಕ್ಷಿಣೆ ಹಾಕಿ ಇಲ್ಲಿ ಸ್ವಲ್ಪ ಕೂತಿದ್ದೀವಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು, ಎಲ್ಲರೂ ಕಾಯಿನ್ ಹಚ್ತಾ ಇದ್ದಾರೆ. ನಮ್ಮ ಹಸ್ಬೆಂಡ್ ಕೂಡ ಕಾಯಿನ್ ಹಚ್ಚಿದ್ರು, ಬಟ್ ಏನೋ ಗೊತ್ತಿಲ್ಲ, ಕಾಯಿನ್ ಅಂಟ್ಕೊಲಿಲ್ಲ. ಇಲ್ಲಿದ್ದು ಏನು ಜನ ಏನು ಅಂತಾರಂದರೆ, ನಾವು ಏನು ಬೇಡ್ಕೊಂಡು ಕಾಯಿನ್ ಹಚ್ತೇವಿ, ಆ ಕಾಯಿನ್ ಅಂಟಿತ್ತಂದರೆ ನಮ್ಮ ವಿಶ್ ಕಂಪ್ಲೀಟ್ ಆಗ್ತೈತೆ ಅಂತ. ಕಾಯಿನ್ ಅಂಟ್ಲಿಲ್ಲ ಅಂದರೆ ನಮ್ಮ ವಿಶ್ ಕಂಪ್ಲೀಟ್ ಆಗೋದಿಲ್ಲ. ಈ ರೀತಿ ಎಲ್ಲರದು ಅನಿಸಿಕೆ ಐತಿ ಇಲ್ಲಿ. ಸೊ ಹಸ್ಬೆಂಡ್ ಕೂಡ ಏನೋ ವಿಶ್ ಮಾಡಿ ಕಾಯಿನ್ ಹಚ್ಚಿದ್ರು, ಬಟ್ ಅದು ಹತ್ತಲಿಲ್ಲ. ಇರಲಿ, ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಬಿಟ್ಟು ಇವಾಗ ಔಟ್ಸೈಡ್ ಬಂದಿದ್ವಿ. ಇವಾಗ ನೋಡಿ, ಎಲ್ಲಿ ಹೋಗಲಿ, ದೇವ್ರಿಗೆ ಹೋಗಲಿ ಅಥವಾ ಎಲ್ಲೋ ಈವ್ನಿಂಗ್ ವಾಕಿಂಗ್ ಹೋಗಲಿ, ಫಾಸ್ಟ್ ಫುಡ್ ತಿನ್ನೋದು ಮಾತ್ರ ಕ್ಯಾಜುವಲ್. ಸೊ ಹಾಗಾಗಿ ನಾವು ಕೂಡ ಇಲ್ಲಿ ಬೇಳ ಪಾನಿಪುರಿ ಆರ್ಡರ್ ಮಾಡಿದ್ವಿ. ಆ ಬೇಳ ಪಾನಿಪುರಿ ಎಂಜಾಯ್ ಮಾಡಾದಮೇಲೆ ಒಂದು ಜೀಪ್ ಇತ್ತು, ಅದರಲ್ಲೇ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಸೊ ನಾವು ಕೂಡ ಫೋಟೋಶೂಟು ಆಗ್ತೈತಿ, ವಿತ್ ವಿಡಿಯೋ ಕೂಡ ಆಗ್ತೈತಿ ಅಂತ ಮಗಳನ್ನ ಮಗನ ಕುಣಿಸಿ ಅವ್ರನ್ನ ಆಟ ಆಡಿಸ್ವಿ. ಮಗನೂ ಅಳ್ತಾನಂತ ಅನ್ಕೊಂಡಿದ್ವಿ, ಬಟ್ ಫುಲ್ ಎಂಜಾಯ್ ಮಾಡಿದ, ಖುಷಿ ಅನ್ನಿಸ್ತು ನಮಗೂ. ಸೊ ಈ ಮೂಮೆಂಟ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ, ಫುಲ್ ಎಂಜಾಯ್ ಮಾಡಿದ್ರ ಅಂತ ಅನ್ಕೋತೀನಿ ಸ್ನೇಹಿತರೆ.
ಸುಮ್ಮನೆ ಗಪ್ಪ ಕುಂತಿದ್ದ ನನ್ನ ಮಗ. ಇವಾಗ ನಾವು ಮಗಳಿಗೆ ಐಸ್ ಕ್ರೀಮ್ ಕೊಂಡಿಸಿ ಹಠ ಮಾಡ್ತಾಯಿದ್ದಳು ಐಸ್ ಕ್ರೀಮ್ ಬೇಕಂತ. ಬೇಡ ಅಂದ್ರೂ ಕೇಳ್ತಾ ಇರಲಿಲ್ಲ, ಯಾಕಂದ್ರೆ ಫುಲ್ ಕೋಲ್ಡ್ ಬಿಟ್ಟಿತ್ತು, ಈ ಕಡೆ ಕೋಲ್ಡ್ ಇತ್ತು ಕ್ಲೈಮೇಟ್. ಬೇಡ ಅಂದ್ರೂ ಕೇಳ್ತಾ ಇರಲಿಲ್ಲ. ಸೊ ಹಾಗಾಗಿ ಆಕೆಗೆ ಐಸ್ ಕ್ರೀಮ್ ಕೊಂಡಿಸಿದೆ. ಹಸ್ಬೆಂಡ್ ನನ್ಗೆ ಕುಲ್ಪಿ ಅಂದ್ರೆ ತುಂಬಾ ಇಷ್ಟ. ಸೊ ಹಾಗಾಗಿ ಹಸ್ಬೆಂಡ್ ಕೂಡ ನೀನು ತಗೋ ಅಂತ ನನ್ಗೆ ಕುಲ್ಪಿ ಕೊಂಡಿಸಿದ್ರು. ಅಲ್ಲಿ ಕಾಯಿಪಲ್ಯ ಎಲ್ಲ ಕೂಡಿತ್ತು. ಸೊ ಹಳ್ಳಿ ಜನರ ಹತ್ರ ಫ್ರೆಶ್ ಆಗಿ ಕಾಯಿಪಲ್ಯ ಸಿಗ್ತೈತಿ, ಅದ್ರ ಜೊತೆ ಚೀಪಾಗಿ ಸಿಗ್ತೈತಿ. ಸೊ ಅಲ್ಲಿ ನನಗೆ ಬೇಕಾದ ಕಾಯಿಪಲ್ಯನ ತಗೊಂಡು ನಾವು ಈಗ ವಾಪಸ್ ಚಿಕ್ಕೋಡಿಗೆ ಬರ್ತಾ ಇದ್ದೇವೆ. ಸ್ನೇಹಿತರೆ, ಇಲ್ಲಿ ಮುಂದೆ ಜ್ಯೂಸ್ ಸೆಂಟರ್ ಐತಿ. ಮಸ್ತ್ ಅಂದ್ರೆ ಮಸ್ತ್ ಪ್ಲೇಸ್. ಅದ್ರ ಜೊತೆ ಇಲ್ಲಿ ಜ್ಯೂಸ್ ಮಾತ್ರ ಸಖತ್ತಾಗಿ ಸಿಗ್ತೈತಂತ ಸೊ ಹಸ್ಬೆಂಡ್ ಹೇಳ್ತಾ ಇದ್ರು. ಸೊ ಇವಾಗ ನಾವೇನು ಅಲ್ಲಿ ಇಳ್ಕೊಲಿಲ್ಲ. ನೆಕ್ಸ್ಟ್ ಟೈಮ್ ಇಲ್ಲಿ ಬಂದಾಗ ಒಂದು ಸ್ಪೆಷಲಾಗಿ ವಿಡಿಯೋನ ಮಾಡ್ತೇನೆ. ನೋಡ್ಬೋದು ನೀವು ಎಷ್ಟು ಮಸ್ತ್ ಅಂತ ಮಸ್ತ್ ಐತಿ. ಸೊ ಮೇನ್ ರೋಡ್ಗೆ ಐತಿ ಅದು. ಮುಂದೆ ಬರ್ತಾ ಇದ್ದಂಗೆ ಒಂದು ಸೇಲ್ ಹತ್ತಿತ್ತು, ಮಸ್ತ್ ಚೀಪ್ ರೇಟ್ ಇತ್ತು. ಸೊ ಅಲ್ಲಿ ಏನು ಇರಾಕಿಲ್ಲ ಅಂತ ಅನ್ಕೊಂಡಿದ್ನಿ, ಬಟ್ ಒಳಗೆ ಹೋಗಿ ನೋಡ್ತೇನೆ ಫ್ರೆಂಡ್ಸ್, ಇಷ್ಟು ಮಸ್ತ್ ಕಿಚನ್ ಐಟಮ್ ಆಗಲಿ, ಡೆಕೋರೇಷನ್ ಐಟಮ್ ಆಗಲಿ, ಮಸ್ತ್ ವೆರೈಟಿ ಆಫ್ ಐಟಮ್ಸ್ ಬಂದು ಜಸ್ಟ್ ನೋಡಬೇಕಂತ ಒಳಗೆ ಹೋಗಿದ್ನಿ. ಬಟ್ ನೋಡಿದ ಮೇಲೆ ಏನು ನನಗೇನು ಬೇಕು ಅದು ಮಾತ್ರ ತೊಗೊಂಡೇನಿ, ಅನ್ನೆಸೆಸರಿ ಏನು ತೊಗೊಂಡಿಲ್ಲ ನಾನು. ಅಲ್ಲಿ ಎಂಟ್ರೆನ್ಸಿಗೆ ಗಣಪತಿ ಇತ್ತು. ಸೊ ನನ್ನ ಫೇವ್ರೇಟ್ ದೇವರು ಗಣಪತಿ. ನೋಡಿದ ತಕ್ಷಣ ಒಂಥರ ಖುಷಿ ಆಯಿತು, ಮಸ್ತ್ ಇತ್ತು. ಭಾಳ ಅಂದ್ರೆ ಭಾಳ ರಶ್ ಇತ್ತು. ಸಾಕಷ್ಟು ವಸ್ತುಗಳು ಬಂದಿದ್ದು, ನಮಗೆ ನೀಡಿದ್ದುದು ಅಥವಾ ಫುಲ್ ಅಟ್ರ್ಯಾಕ್ಟಿವ್ ಮಾಡ್ತಾಯಿತ್ತು. ಸೊ ನಾನು ಸ್ವಲ್ಪ ಶಾಪಿಂಗನ್ನು ಮಾಡಿದ್ದೀನಿ. ಏನೆಲ್ಲ ಮಾಡಿದ್ದೀನಿ ಅಂತ ನಿಮ್ಗೆ ಲಾಸ್ಟಿಗೆ ತೋರಿಸ್ತೇನೆ ಫ್ರೆಂಡ್ಸ್. ಸ್ನೇಹಿತರೆ, ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ, ಒಂದ್ಸರಿ ನೋಡಿ ನಿಮಗೇನೆಲ್ಲ ಇಷ್ಟ ಆಗ್ತೈತಿ, ಯಾವ ರೀತಿ ಐಟಮ್ಸ ಬಂದಾವಂತ ನಿಮ್ಗೆ ತೋರಿಸ್ತೇನೆ, ಒಂದ್ಸರಿ ನೋಡಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ನೋಡಿ ಇವಾಗ ದೇವರಾಯಿತು, ಶಾಪಿಂಗ್ ಆಯಿತು, ಎಲ್ಲನೂ ಮುಗಿಸ್ಕೊಂಡ ಈಗ ಬಂದೇವಿ. ಟೈಮ್ ಬಂದು ಎಷ್ಟಾಗಿತ್ತು ಟೈಮು? ಟೈಮ್ ಬಂದು 4 ಗಂಟೆ 6 ನಿಮಿಷ, 4 ಆಗೈತಿ. ಇನ್ನೂ ಚೇಂಜ್ ಮಾಡಿಲ್ಲ, ಫ್ರೆಶ್ ಆಗಬೇಕು, ಫ್ರೆಶ್ ಆಗಿ ಊಟ ಎಲ್ಲ ಮಾಡಬೇಕು. ಅಲ್ಲಿ ಸ್ವಲ್ಪ ಫಾಸ್ಟ್ ಫುಡ್ ಎಲ್ಲ ತಿಂದು ಬಂದಿದ್ವಿ, ಊಟ ಏನೂ ಮಾಡಿಲ್ಲ. ಈಗ ಊಟ ಮಾಡಿ ಫ್ರೆಶ್ ಆಗಬೇಕು. ಶಾಪಿಂಗ್ ಏನೆಲ್ಲ ಮಾಡಿದ್ದೀನಿ, ಏನೆಲ್ಲ ತೊಗೊಂಡೇನೆ ಅಂತ ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೇನೆ ಫ್ರೆಂಡ್ಸ್. ಈ ವಿಡಿಯೋ ಭಾಳ ಲೆಂದಿ ಆಗ್ತೈತಿ. ಅದ್ರ ಜೊತೆ ಇನ್ನೂ ಫುಲ್ ಟಯರ್ಡ್ ಆಗಿದ್ದೀನಿ, ಇನ್ನೂ ಊಟ ಮಾಡಿಲ್ಲ, ಫುಲ್ ಟಯರ್ಡ್ ಆಗಿದ್ದೀನಿ. ನೈಟ್ ಡ್ಯೂಟಿ ಕೂಡ ಐತಿ ಈವ್ನಿಂಗ, ಸೊ ಸ್ವಲ್ಪ ರೆಸ್ಟ್ ಮಾಡ್ತೇನೆ. ಮತ್ತು ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅದನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೇನೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆಲ್ಲರಿಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇನ್ನೂವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye bye friends.